ರಾಪಿಡೋ ನಮ್ಮ ಯಾತ್ರಿ ಆಟೋಗಳಿಗೆ ಮಣಿಪಾಲದಲ್ಲಿ ವಿರೋಧ ವ್ಯಕ್ತವಾಗಿದೆ. ಮಣಿಪಾಲ ಠಾಣಾ ಮುಂಭಾಗದಲ್ಲಿ ಮಣಿಪಾಲ ನಗರದ ನಾಲ್ನೂರಕ್ಕೂ ಹೆಚ್ಚು ಆಟೋ ಚಾಲಕರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ, ಆರ್ಟಿಒ ಕಚೇರಿ ಮುಂಭಾಗದಲ್ಲಿ ಜಮಾಯಿಸಿದ ಆಟೋ ಚಾಲಕರು ಏಕಾಏಕಿ ಬಾಡಿಗೆ ಮಾಡುವುದನ್ನು ನಿಲ್ಲಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಉಡುಪಿಯಲ್ಲಿ ಆಟೋ ಚಾಲಕ ಮಾಲಕರ ಜಟಾಪಟಿ ಅಂತ್ಯ ಕಾಣುವ ಲಕ್ಷಣಗಳಿಲ್ಲ. ಮುಂದುವರಿದ ವಲಯ ಒಂದು ಎರಡು ಎಂಬ ವಿಚಾರದಲ್ಲೂ ಗಲಾಟೆಯಾಗುತ್ತಿದೆ. ಆಟೋ ಯೂನಿಯನ್ಗಳ ನಡುವೆ ಸಮನ್ವಯ ಸಾಧಿಸುವುದಕ್ಕೆಂದು ನಡೆಸಿದ ಸಭೆಗಳು ವಿಫಲವಾಗಿದೆ. ಡಿಸಿ, ಎಸ್ಪಿ, ಶಾಸಕರು, ಆರ್ಟಿಒ ಯೂನಿಯನ್ ಸಭೆಗಳು ಹಲವು ಬಾರಿ ನಡೆದರೂ ಫಲಿತಾಂಶ ಶೂನ್ಯ. ಮಧ್ಯಸ್ಥಿಕೆ ಮಾಡಲು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರು ಬಂದರಾದರೂ ಅದಕ್ಕೆ ಚಾಲಕರು ಕಿವಿಗೊಡಲಿಲ್ಲ. ಮೊದಲು ನಿಮ್ಮ ಬಣಗಳ ಗಲಾಟೆ ಸರಿ ಮಾಡಿ ಎಂದು ಆಟೋ ಚಾಲಕರು ತಿರುಗೇಟು ನೀಡಿದರು. ಆಫ್ ಮೂಲಕ ಬುಕ್ಕಿಂಗ್ಗೆ ಅವಕಾಶ ಕೊಡಬಾರದು ಎಂದು ಮಣಿಪಾಲ ಆಟೋ ಯೂನಿಯನ್ ಒತ್ತಾಯ ಮಾಡುತ್ತಿದೆ. ದೇಶಾದ್ಯಂತ, ರಾಜ್ಯಾದ್ಯಂತ ಆಫ್ ಬಳಕೆ ಇದೆ. ಉಡುಪಿ ಮಣಿಪಾಲ ಇದರಿಂದ ಹೊರತಾಗಿದೆ ಎಂದು ಕೆಲ ಆಟೋ ಚಾಲಕರು ಕೇಳುತ್ತಿದ್ದಾರೆ. ಅಂದಹಾಗೆ ಮಣಿಪಾಲದಲ್ಲಿ ಆಟೋ ಚಾಲಕರು ಮೀಟರ್ ಹಾಕುವುದಿಲ್ಲ.
ಏನೆಂದರೆ ನಮಗೆ ಇದು ಆ್ಯಪಿದ್ದು ಬಗ್ಗೆದ್ದು ಭಾರಿ ತೊಂದರೆ ಆಗ್ತಾ ಉಂಟು, ಪ್ರಾಬ್ಲಮ್ ಆಗ್ತಾ ಉಂಟು. ನಾವು ಇಲ್ಲಿ ಆಟೋ ಚಾಲಕರ ಮಾಲಕರ ಸಹ ನಾವು ಈ ಸ್ಟೂಡೆಂಟ್ನವರು ನಂಬಿ ಇರುವವರು ಒಂದು ಒಂಬೈನೂರು ಜನ. ನಾವು ಈಗಲ್ಲ, ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ಇಲ್ಲಿ ದುಡಿಮೆ ತೆಗೆದು ಅವರ ಹಣದಲ್ಲಿ ಜೀವನ ತೆಗಿತಾ ಇದ್ದೇವೆ ನಾವು. ನಾವು ಈ ಆ್ಯಪ್ ಬಂದು ಇವರು ಯಾರ ಆ್ಯಪ್ ಒಂದು ಹಾಕಿ ಇಲ್ಲಿ ಎಲ್ಲೆಲ್ಲಿ ಅವರು ಬಂದು ಈ ಸ್ಟೂಡೆಂಟ್ನವರು ನಾರ್ತ್ ಸ್ಟೂಡೆಂಟ್ ಇರೋದು, ಯೂನಿವರ್ಸಿಟಿ ಇರುವ ಏರಿಯಾ ಇದು. ನಾಳೆ ಏನಾದರೆ ಒಂದು ಪ್ರಾಬ್ಲಮ್ ಬಂದರೆ ಯಾರಿಗೆ ಇದು ಬರುವುದು? ಮಣಿಪಾಲ ಆಟೋ ಚಾಲಕರ ಮಾಲಕರಿಗೆ ಬರುವುದು. ಅದಕ್ಕೆ ಯಾರಾದರೆ ಇದು ಜವಾಬ್ದಾರಿ ಇದ್ದರೆ ಅದು ಮಾಡಿ. ಮತ್ತು ನಾಳೆ ಅವರು ಬರಲಿ ಇವರು ಬರಲಿ ಅದೇನು ನಮ್ಮ ಹತ್ರ ಇಲ್ಲ. ನಮ್ಮದೆಂತ ಪೊಸಿಷನ್ ಅಂದರೆ ನಮ್ಮದು ಯೂನಿಯನ್ ಇದ್ದು ಮೂರು ಪಂಚಾಯತಿ ಅದು ಮಾತ್ರ, ಎರ್ಗ, ಶಿವಲ್ಲಿ, ಎಂಬತ್ತು ಬಡಗಬೆಟ್ಟು, ಈ ಮೂರು ಜನ ಅಲ್ಲಿ ಹುಟ್ಟಿ ಬೆಳೆಯಬೇಕು, ಅಲ್ಲಿ ಶಾಲೆಗೆ ಹೋದವರದ್ದು ಮಾತ್ರ ನಾವು ಮೆಂಬರ್ಶಿಪ್ ತೆಗೆಯುವುದು. ಅದು ತೆಗೆಯುವುದು ವರ್ಷಕ್ಕೆ ಎರಡು ಜನ ಮಾತ್ರ. ಈ ಆ್ಯಪ್ ಬಂದು ಅದು ಬಂದು ಇದು ಬಂದು ನಾಳೆ ಎಲ್ಲಾದರೆ ಸ್ಟೂಡೆಂಟ್ನವರಿಗೆ ಪ್ರಾಬ್ಲಮ್ ಆದರೆ ನಾಳೆ ಇದಕ್ಕೆ ಹೊಣೆ ಯಾರು?
ಚಾಲಕರು ರಾಪಿಡೋ ಬಗ್ಗೆ ಇಲ್ಲಿ ರೈಡ್ ಮಾಡ್ತಾ ಇರುವಾಗ ಮಣಿಪಾಲದ ಚಾಲಕರು ಅದನ್ನು ತಡೆದು ಇವತ್ತು ಸ್ಟೇಷನ್ಗೆ ಬಂದು ಅದರ ಬಗ್ಗೆ ದೂರನ್ನು ನೀಡಿದ್ದಾರೆ. ಹಾಗೆ ಇವತ್ತು ಸಾರಿಗೆ ಅಧಿಕಾರಿಗಳ ಬಳಿ ಬಂದು ಮತ್ತು ಎಸ್ ಪಿ, ಮಾನ್ಯ ಎಸ್ ಪಿ ಸಾಹೇಬರು ಕೂಡ ಇದ್ದರು, ಅದನ್ನೇನೋ ಕ್ಲಿಯರೆನ್ಸ್ ಮಾಡಿ ರಾಪಿಡೋ ಸ್ಟ್ಯಾಂಡ್ನ ಎದುರುಗಡೆ ಹಾಕಲಿಕ್ಕಿಲ್ಲ, ಬೇರೆ ಕಡೆ ನೀವು ಮಾಡ್ಬೋದಂತ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಇದು ಇನ್ನೊಂದು ವಿಷಯ ಏನಂದರೆ, ನಮಗೆ ನಿಜವಾಗಿ ಏಳು ಕಿಲೋಮೀಟರ್ ವ್ಯಾಪ್ತಿ ಸಾರಿಗೆ ಇಲಾಖೆಯ ಸುತ್ತೋಲೆಯಲ್ಲಿ ಏಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದುಡಿಬೋದಂತ, ನಗರ ಪರವಾಗಿ ದುಡಿಬೋದಂತ ಆದೇಶ ಇದೆ. ಇದನ್ನು ನಾವು ಇದು ತುಂಬ ಪ್ರಾಬ್ಲಮ್ಸ್, ಐದು ವರ್ಷಗಳ ಹಿಂದೆ ತುಂಬ ಪ್ರಾಬ್ಲಮ್ಸ್ ಇರುವಾಗ ನಾವು ಖುದ್ದಾಗಿ ಸಂಘಟನೆಯವರೇ ಮಾನ್ಯ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಅಲ್ಲಿಂದ ಆರ್ಡರ್ ತಂದಿದ್ದೇವೆ. ಅಲ್ಲಿಂದ ಆರ್ಡರ್ ತಂದು ಪ್ರತಿಯೊಂದು ನಮ್ಮ ಚಾಲಕರ ಇದರಲ್ಲಿ ಪರ್ಮಿಟ್ನಲ್ಲಿ ವಲಯ ಒಂದು ಸೀಲ್ ಹೊಡೆದು ಪ್ರತಿಯೊಂದು ವಲಯ ಒಂದು ಹಾಕಬೇಕು. ಮತ್ತು ನಗರ ಪರವಾನಗಿ ಚಾಲಕರು ಏಳು ಕಿಲೋಮೀಟರ್ ವ್ಯಾಪ್ತಿ.